ನಾಗ ಮತ್ತು ಹಕ್ಕಿ ಮರಿಗಳು. ಕನ್ನಡ ಹಳ್ಳಿ ಒಂದರಲ್ಲಿ ನಂಜನಗೂಡಿನ ಸಮೀಪ ಹಳೆಯ ಅರಣ್ಯವಿತ್ತು. ಈ ಅರಣ್ಯದಲ್ಲಿ ಅನೇಕ ಜೀವಜಂತುಗಳು ಶಾಂತಿಯುತ ಜೀವನ ನಡೆಸುತ್ತಿದ್ದುದು. ಅರಣ್ಯದ ಮಧ್ಯ ಭಾಗದಲ್ಲಿ ಹಳೆಯ ದೊಡ್ಡ ಆಲದ ಮರವಿತ್ತು. ಈ ಮರದ ಎತ್ತರದ ಕೊಂಬೆಯಲ್ಲಿ ಹಕ್ಕಿ ಜೋಡಿ ತಮ್ಮ ಗೂಡು ಕಟ್ಟಿತ್ತು. ಆ ಗೂಡಿನಲ್ಲಿ ಎರಡು ನಾಡಿನ ಸೊಗಡಿನಂತೆ ಚೆಂದವಾದ ಹಕ್ಕಿ ಮರಿಗಳು ಹುಟ್ಟಿ ಬೆಳೆಯುತ್ತಿದ್ದವು. ಹಕ್ಕಿ ಮರಿಗಳ ತಾಯಿ ಚಿಟ್ಟೆಗಳನ್ನು, ಸಣ್ಣ ಕೀಟಗಳನ್ನು ಹಿಡಿದು ಮರಿ ಮಕ್ಕಳಿಗೆ ಆಹಾರ ಒದಗಿಸುತ್ತಿತ್ತು. ಅವು ದಿನದಿಂದ ದಿನಕ್ಕೆ ಬೆಳೆದು ರೆಕ್ಕೆ ಕುಳಿತಾಗಲು ಪ್ರಾರಂಭಿಸಿತು. ಹಕ್ಕಿ ತಂದೆ ಅವುಗಳಿಗೆ ಹಾರುವ ತರಬೇತಿ ಕೊಡಲು ಹವಣಿಸುತ್ತಾ ಗಾಳಿಯ ಹರಿವು ಹೇಗೆ ಬಳಸಬೇಕು, ದಿಕ್ಕು ಹಿಡಿಯುವುದು ಹೇಗೆ ಎಂಬುದನ್ನು ಕಲಿಸುತ್ತಾ ಇತ್ತು. ನಿಗೂಢ ಅತಿಥಿಯ ಆಗಮನ. ಆಲದ ಮರದ ಕೆಳಗಿನ ಹೊಳೆಯಲ್ಲಿ ಒಬ್ಬ ನಾಗರಹಾವು ವಾಸಿಸುತ್ತಿತ್ತು. ಅದನ್ನು ಸ್ಥಳೀಯರು ಅ ಕಾಳನಾಗ ಅ ಎಂದು ಕರೆಯುತ್ತಿದ್ದರು. ನಾಗನು ವೃದ್ಧನಾಗಿದ್ದರೂ ಅದರಲ್ಲಿ ಇನ್ನೂ ಹಿಂದಿನ ಶಕ್ತಿಯಿತ್ತು. ಆ ಹಾವು ಸಾಮಾನ್ಯವಾಗಿ ತನ್ನ ಜಾಗದಲ್ಲೇ ಇರುತ್ತಿತ್ತು. ಆದರೆ ಒಮ್ಮೆ ರಾತ್ರಿ ಅದಕ್ಕೆ ಹಕ್ಕಿಗಳ ಗೂಡಿನ ಕಡೆಗೆ ನೋಡುವ ಅಪರೂಪದ ಆಸಕ್ತಿ ಮೂಡಿತು. ಅದೇ ಸಮಯದಲ್ಲಿ ಹಕ್ಕಿ ಮರಿ ಮಕ್ಕಳ ತಾಯಿ ಆಹಾರ ಹುಡುಕಲು ಹೋದಾಗ ಹೊತ್ತಿನೊಳಗೆ ಮೋಡಗಳು ಕವಿದವು. ಪವನ ಬಿಸಿ ಹೊಡೆಯಲು ಪ್ರಾರಂಭಿಸಿತು. ಮಳೆ ಸುರಿಯುತ್ತಿರಬಹುದು ಎಂಬ ಶಂಕೆ ಹಕ್ಕಿಗೆ ಬಂತು. ಅದು ಶೀಘ್ರವಾಗಿ ಮರಕ್ಕೆ ಮರಳಲು ಪ್ರಯತ್ನಿಸಿತು. ಆದರೆ ಅದೊಂದು ತಡವಾಗಿ ಬಂದಿತೆಂದು ಕಂಡುಬಂತು. ಗಂಟು ಹಿಡಿದಂತೆ ಹೆಜ್ಜೆ ಹಾಕುತ್ತಿದ್ದ ಕಾಳನಾಗ ಮರದ ಮೇಲೆ ಹತ್ತಿ ಗೂಡು ಕಡೆಗೆ ಹತ್ತುತ್ತಿದ್ದುದನ್ನು ನೋಡಿ ಹಕ್ಕಿಯ ಹೃದಯ ಕುಸಿದು ಹೋಗಿತು. ಹಕ್ಕಿಯ ಗೂಡು ಹತ್ತಲು ಕಾಳನಾಗ ಸಾಕಷ್ಟು ಪ್ರಯತ್ನಿಸಿತು. ಮರದ ಎಳೆಯ ಕೊಂಬೆಗಳ ಮೇಲೆ ಸೊಳ್ಳೆಯಂತೆ ನಾಚುತ್ತಾ ಸ್ವಲ್ಪವೂ ಭಯವಿಲ್ಲದೆ ಮುನ್ನುಗ್ಗುತ್ತಿತ್ತು. ಆಮೇಲೆ ಹಕ್ಕಿ ಮರಿಗಳನ್ನು ನೋಡಿ ಹಿಗ್ಗಿತು. ಅದು ಗಗನಮಂಡಲದಲ್ಲಿ ಹಾರಾಡುತ್ತಿದ್ದ ಹಕ್ಕಿ ತಾಯಿಯ ಕಡೆಗೆ ನೋಡಿ ಆಪತ್ತು ಸಮೀಪಿಸುತ್ತಿದೆಯೆಂಬ ಸೂಚನೆ ಕೊಟ್ಟಿತು. ಹಕ್ಕಿ ತಾಯಿ ತಕ್ಷಣ ಗೂಡಿನ ಕಡೆಗೆ ದಾಳಿ ಮಾಡಿತು. ತನ್ನ ಚೂಪಾದ ಚಿಗುರು ಮೂಗಿನಿಂದ ನಾಗನ ಮೇಲೆ ಬೀಳಲು ಪ್ರಯತ್ನಿಸಿತು. ಹಕ್ಕಿ ತಂದೆಯೂ ಬಂದು ನಾಗನನ್ನು ತನ್ನ ಗಾಳಿಯ ರೆಕ್ಕೆಗಳಿಂದ ಹೊಡೆದು ಓಡಿಸಲು ಹೋರಾಡಿತು. ಆದರೆ ನಾಗ ಶಕ್ತಿಶಾಲಿಯಾದುದರಿಂದ ಬಲು ಬಲವಂತನಾಗಿ ಅದು ಹಕ್ಕಿಯ ದಾಳಿಗಳನ್ನು ಸಹಿಸಿಕೊಂಡು ಮುಂದೆ ಸಾಗುತ್ತಲೇ ಇತ್ತು. ಹಕ್ಕಿ ತಾಯಿಯ ಕಣ್ಣುಗಳು ಕಣ್ಣೀರಿನಿಂದ ತುಂಬಿದವು. ಅದು ತನ್ನ ಮಕ್ಕಳನ್ನು ರಕ್ಷಿಸಬೇಕೆಂದು ತೀವ್ರವಾಗಿ ಬಯಸಿತು. ಕೊನೆಗೆ ಅದು ಒಬ್ಬ ಜಿಂಕೆಯ ಸಹಾಯ ಕೇಳಲು ಹೋದರು. ಆದರೆ ಜಿಂಕೆ ಅದು ಹತ್ತಿರ ಬಾರದಂತೆ ಹೋದಿತು. ಈ ವೇಳೆ ಹಕ್ಕಿ ತಂದೆ ಹೆಬ್ಬಾವಿನ ಮೇಲೆ ಮತ್ತೆ ದಾಳಿ ಮಾಡಿತು. ಅದು ನಾಗನ ತಲೆ ಮೇಲೆ ಹೊಡೆದು ಒಂದು ಬಾರಿಯ ಹೊಡೆತದಲ್ಲಿ ನಾಗ ತಕ್ಷಣ ಕೆಳಗೆ ಬೀಳಿತು. ಆಗ ಹಕ್ಕಿ ತಾಯಿ ಆಕಾಶಕ್ಕೆ ಹಾರಿತು ಮತ್ತು ತಕ್ಷಣವೇ ತನ್ನ ಗೂಡು ತಲುಪಿತು. ಮರಿಗಳನ್ನು ಬಿಗಿಯಾಗಿ ತನ್ನ ರೆಕ್ಕೆಗಳ ನಡುವೆ ಮುಚ್ಚಿಕೊಂಡಿತು. ಆದರೆ ನಾಗ ಸುಮ್ಮನಾಗಲಿಲ್ಲ. ಅದು ಮತ್ತೆ ಮರದ ಕಡೆಗೆ ಹತ್ತಲು ಪ್ರಾರಂಭಿಸಿತು. ಆ ಸಂದರ್ಭದಲ್ಲಿ ಹಕ್ಕಿಯ ಮಿತ್ರವಾದ ಒಂದು ದೊಡ್ಡ ಗರುಡ ಹಕ್ಕಿ ಅಲ್ಲಿ ಹಾರಿ ಬಂದಿತು. ಅದು ಹಕ್ಕಿಯ ಕಷ್ಟವನ್ನು ಗಮನಿಸುತ್ತಿದ್ದರಿಂದ ಆ ಕ್ಷಣದಲ್ಲೇ ನಾಗನ ಮೇಲೆ ಉಗ್ರ ದಾಳಿ ಮಾಡಿತು. ದೊಡ್ಡ ಗರುಡ ತನ್ನ ಬಲವಾದ ಕೊಕ್ಕಿನಿಂದ ನಾಗನನ್ನು ಹಿಡಿದುಕೊಂಡು ಅದನ್ನು ಗಾಳಿಯೊಡನೆ ಎತ್ತಿಕೊಂಡು ದೂರದ ಕಾಡಿನ ಹೊಳೆಗೆ ಎಸೆದು ಬಿಟ್ಟಿತು. ನಾಗನಿಂದ ಮುಕ್ತಿಯಾದ ಹಕ್ಕಿಗಳು ಪುನಃ ತಮ್ಮ ಗೂಡಿನಲ್ಲಿ ನಿರಾಳವಾಗಿ ಜೀವನ ನಡೆಸತೊಡಗಿದವು. ಹಕ್ಕಿ ಮರಿಗಳು ಬೆಳೆಯುತ್ತಾ ಕೆಲವೇ ದಿನಗಳಲ್ಲಿ ಸಂಪೂರ್ಣ ಪಕ್ವವಾದ ಹಕ್ಕಿಗಳಾಗಿ ಹಾರಲು ಸಿದ್ಧವಾಯಿತು.